ಸಿದ್ದರಾಮ ಮಹಾಸ್ವಾಮಿಗಳ ಅಡದಾವರೆಯಲ್ಲಿ ಪೊಡಮಟ್ಟು ಅವರ ಭಾವೈಕ್ಯತಾ ಸಂಸ್ಥಾನ ಮಠ ಶಿರಹಟ್ಟಿಯ ಈ ಪೂಜ್ಯರ ಈ ಒಂದು ಆನೆ ಅಂಬಾರಿ ಸಹಿತ ನಾಣ್ಯಗಳಲ್ಲಿ ತುಲಾಭಾರ ಮಾಡ್ತಕ್ಕಂಥ ಈ ಪವಿತ್ರ ಕಾರ್ಯಕ್ರಮದಲ್ಲಿ ದಿವ್ಯ ಸಾನ್ನಿಧ್ಯವನ್ನು ದಯಪಾಲಿಸಿರ್ತಕ್ಕಂಥ ಪೂಜ್ಯರಾದ ಡಾಕ್ಟರ್ ಗುರುಸಿದ್ದರಾಜ ಯೋಗೇಂದ್ರ ಮಹಾಸ್ವಾಮಿಗಳು ಮೂರು ಸಾವಿರ ಮಠ ಅವರಿಗೆ ಭಕ್ತಿಪೂರ್ವಕವಾಗಿ ನಮಿಸಿ, ಈ ಕಾರ್ಯಕ್ರಮದ ನೇತೃತ್ವವನ್ನು ವಹಿಸಿದವರು ಈ ಭಾಗದಲ್ಲಿ ಧಾರ್ಮಿಕ ಜಾಗೃತಿಗೆ, ಭಾವೈಕ್ಯತಾ ಭಾವಕ್ಕೆ ಬಹುದೊಡ್ಡ ಮೆರುಗನ್ನು ತಂದುಕೊಟ್ಟಿರ್ತಕ್ಕಂಥ ಪೂಜ್ಯರಾದ ಜಗದ್ಗುರು ಫಕೀರ ದಿಂಗಾಲೇಶ್ವರ ಮಹಾಸ್ವಾಮಿಗಳಿಗೆ ಭಕ್ತಿಪೂರ್ವಕವಾಗಿ ನಮಿಸಿ, ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿರ್ತಕ್ಕಂಥ ಸನ್ಮಿತ್ರರಾದ ಮಾನ್ಯ ಜಗದೀಶ್ ಶೆಟ್ಟರ್ ಅವರೇ, ಈ ಕಾರ್ಯಕ್ರಮದಲ್ಲಿ ದೀಪ ಪ್ರಜ್ವಲನೆ ಮಾಡಿರ್ತಕ್ಕಂಥ ಗೆಳೆಯರಾದ ಶಾಸಕರು ಹಾಗೂ ಭಾರತೀಯ ಜನತಾ ಪಕ್ಷದ ಅಧ್ಯಕ್ಷರಾದ ಮಾನ್ಯ ಬಿ ವೈ ವಿಜಯೇಂದ್ರ ಅವರೇ, ಜೀವನ ದರ್ಶನ ಪ್ರವಚನ ಇಂಗ್ಲಿಷ್ ಹೊತ್ತಿಗೆಯನ್ನು ಬಿಡುಗಡೆ ಮಾಡಿದವರು, ಬಹುದೂರದಿಂದ ವಿಶೇಷ ಅಭಿಮಾನದಿಂದ ಆಗಮಿಸಿರ್ತಕ್ಕಂಥ ಸನ್ಮಿತ್ರ ಕೈಗಾರಿಕಾ ಸಚಿವರಾದ ಎಂ ಬಿ ಪಾಟೀಲ್ರವರೇ, ಈ ಕಾರ್ಯಕ್ರಮದ ಅತ್ಯಂತ ಪವಿತ್ರ ಭಾಗ
KARUNADA JANA YouTube ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋಗಳನ್ನು ಶೇರ್ ಮಾಡಿ, ಲೈಕ್ ಮಾಡಿ.
ಐತಿಹಾಸಿಕವಾಗಿರ್ತಕ್ಕಂಥ ಒಂದು ಘಟನೆನೂ ಅನ್ಬೋದು. ಆ ಪ್ರೀತಿ, ಭಕ್ತಿ, ಅಭಿಮಾನ, ಗೌರವದ ದ್ಯೋತಕವಾಗಿರ್ತಕ್ಕಂಥ ಅಂಬಾರಿ ತುಲಾಭಾರ ಚಾಲನೆ ನೀಡ್ತಕ್ಕಂಥ ಆ ಪುಣ್ಯದ ಕೆಲಸವನ್ನ ಮಾಡೋದಕ್ಕೆ ಆಗಮಿಸಿರ್ತಕ್ಕಂಥ ಗೆಳೆಯರಾದ ಅರಣ್ಯ ಸಚಿವರಾದ ಮಾನ್ಯ ಈಶ್ವರ್ ಖಂಡ್ರೆ ಅವರೇ, ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿರ್ತಕ್ಕಂಥ ಶಾಸಕ ಮಿತ್ರರು, ವಿಧಾನ ಪರಿಷತ್ನಲ್ಲಿ ಅಧ್ಯಕ್ಷತೆಯನ್ನು ವಿಧಾನ ಪರಿಷತ್ತಿನ ಸಭಾಪತಿಗಳಾಗಿರ್ತಕ್ಕಂಥ ನಮ್ಮೆಲ್ಲರ ಹಿರಿಯರು ಆಗಿರ್ತಕ್ಕಂಥ ಸನ್ಮಾನ್ಯ ಬಸವರಾಜ್ ಹೊರಟ್ಟಿಯವರೇ, ವಿಧಾನ ಪರಿಷತ್ತಿನ ಮುಖ್ಯ ಸಚೇತಕರು, ನಮ್ಮ ಪಕ್ಷದ ಕಾರ್ಯಾಧ್ಯಕ್ಷರು ಆಗಿರ್ತಕ್ಕಂಥ ಗೆಳೆಯರಾದ ಮಾನ್ಯ ಸಲೀಂ ಅಹ್ಮದ್ರವರೇ, ಶಾಸಕ ಮಿತ್ರರಾದ ಮಾನೆಯವರೇ, ಶಿವಣ್ಣವರವರೇ, ಹಿರಿಯರಾದ ಮಾಜಿ ಸಚಿವರಾದ ಹಿಂಡಸಗೇರಿ ಸಾಹೇಬ್ರೆ, ಮಾಜಿ ಸಚಿವರಾದ ಸನ್ಮಾನ್ಯ ಯಾವಗಲ್ ವಕೀಲರೇ, ಶಾಸಕರು ಎಂ ಎಂ ಎಲ್ದ ಅಧ್ಯಕ್ಷರು ಆಗಿರ್ತಕ್ಕಂಥ ಸನ್ಮಾನ್ಯ ಜಿ ಎಸ್ ಪಾಟೀಲ್ರೇ, ಶಾಸಕ ಮಿತ್ರ ಬೆಲ್ಲದವರೇ, ಮಾನ್ಯ ಸಂಕನೂರವರೇ, ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಸನ್ಮಾನ್ಯ ಗಡ್ಡದೇವ್ರ ಮಠರವರೇ, ಎಸ್ ಎಸ್ ಪಾಟೀಲ್ರೇ, I G ಸಂಧಿಯವರೇ, ಹಿರಿಯರಾದ ಸನ್ಮಾನ್ಯ ಡಿ ಆರ್ ಪಾಟೀಲ್ರೇ, ಅಕ್ಕಿಯವರೇ, ರಾಮಕೃಷ್ಣವರೇ, ನೆರೆದ ಎಲ್ಲ ರಾಜಕೀಯ ಮುಖಂಡರೇ, ವೇದಿಕೆ ಮೇಲೆ ವಿರಾಜಮಾನರಾಗಿರ್ತಕ್ಕಂಥ ಎಲ್ಲ ಶ್ರೀಗಳಿಗೆ ವಂದಿಸಿ ಆಗಮಿಸಿರ್ತಕ್ಕಂಥ ಶಿರಹಟ್ಟಿ ಮಠದ ಭಕ್ತರಿಗೆ, ಅಭಿಮಾನಿಗಳಿಗೆ, ತಮ್ಮೆಲ್ಲರಿಗೂ ಶರಣು ಶರಣಾರ್ಥಿ. ಬಂಧುಗಳೇ, ಇದೊಂದು ವಿಶೇಷವಾದ ಸಂದರ್ಭ. ನಾವು ನಮ್ಮ ಜೀವಕಾಲದೊಳಗೆ ನೋಡಿದ್ರೆ ಒಮ್ಮೆ ನೋಡ್ತೀವಿ, ಇಲ್ಲಂದ್ರ ಆ ಜೀವನ ಪರ್ಯಂತ ನೋಡಕ್ ಸಾಧ್ಯ ಇಲ್ಲ. ನಾವು ತುಲಾಭಾರ ನೋಡಿದ್ವಿ, ಆನಿ ಮೇಲೆ ಅಂಬಾರಿಯೊಳಗ ಸ್ವಾಮೀಜಿಯವರನ್ನ ಕೂಡಿಸಿ ತುಲಾಭಾರ ಮಾಡುವಂತ ಆ ಅಭಿಮಾನ, ವಿಶ್ವಾಸ, ಗೌರವ, ಅಭಿಮಾನ ಇವು ಎಲ್ಲವೂ ಒಂದು ಕಡೆ ಮಿಲನ ಆಗಿರ್ತಕ್ಕಂಥದ್ದನ್ನ ನೋಡಿರ್ಲಿಲ್ಲ. ಅದನ್ನ ಇವತ್ತು ನಾವು ನೀವೆಲ್ಲ ನೋಡ್ತಾ ಇದ್ದೇವೆ, ಅದನ್ನ ಆನಂದಿಸ್ತಾ ಇದ್ದೇವೆ. ಶಿರಹಟ್ಟಿ ಮಠ ನಮ್ಮ ಪ್ರದೇಶದಲ್ಲಿ ಉತ್ತರ ಕರ್ನಾಟಕದೊಳಗೆ ಧರ್ಮಾತೀತವಾಗಿ ಜಾತಿ ಮತ ಪಂಥಗಳಿಗೆ ಯಾವುದೂ ಗಣನೆಗೆ ತೆಗೆದುಕೊಳ್ಳದೆ ಮಾನವ ಕುಲ ಒಂದು ಅನ್ನುವಂಥ ಭಾವನೆಯಿಂದ ಭ್ರಾತೃತ್ವ ಭಾವ ಬೆಳೆಸಿರ್ತಕ್ಕಂಥ ಮಠನ ಶಿರಹಟ್ಟಿ ಮಠ. ಧಾರ್ಮಿಕ ಐಕ್ಯತೆ, ಜೊತೆಗೇನೆ ಅವರ ಮೊಟ್ಟ ಮೊದಲಿನ ಸ್ವಾಮೀಜಿಯವರಿಂದ ಹಿಡ್ಕೊಂಡು ನಮ್ಮೆಲ್ಲರಿಗೆ ಗೊತ್ತಿರುವ ಹಾಗೆ ಪ್ರೀತಿ ಬೆಳೆಸು, ದ್ವೇಷ ಅಳಿಸು, ಇದನ್ನು ಯಾರ ಪರಂಪರಾಗತವಾಗಿ ಮಠದೊಳಗೆ ಮಾಡಿದ್ರೆ ಅದು ಶಿರಹಟ್ಟಿ ಮಠ ಮಾಡಿದೆ ಅಂತೇಳಿ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. ಶಿರಹಟ್ಟಿ ಮಠದ ಪೂಜ್ಯರು ಎಲ್ಲರೂ, ಎಲ್ಲ ಭಕ್ತರದು ಒಂದ ಒಂದ ಅಭಿಪ್ರಾಯ, ಆ ನಮ್ಮ ದೊಡ್ಡ ಅಜ್ಜಗ ತಾಯಿ ಹೃದಯ ಐತಿ, ತಾಯಿ ಹೃದಯ ಐತಿ ಅಂತ. ಆ ತಾಯಿ ಹೃದಯವನ್ನ ಹೊಂದಿರುವಂಥ ಆ ಪೂಜ್ಯರನ್ನ ಇವತ್ತು ನಾವೇನು ಅಂಬಾರಿ ಮೇಲೆ, ಆನೆ ಅಂಬಾರಿ ಮೇಲೆ ಅವ್ರನ್ನ ಕೂಡಿಸಿ ತುಲಾಭಾರ ಮಾಡ್ತಾ ಇದ್ದೀವಿ. ಇದು ನಮ್ಮ ಉತ್ತರ ಕರ್ನಾಟಕದ ಜನ ನಿಮ್ಮ ಮೇಲಿಟ್ಟಿರ್ತಕ್ಕಂಥ ವಿಶೇಷ ಭಕ್ತಿ, ಗೌರವ, ನಮ್ಮ ಶ್ರದ್ಧೆ. ಆ ಹಿನ್ನೆಲೆಯೊಳಗೆ ಇವತ್ತು ಈ ದೊಡ್ಡ ಕಾರ್ಯಕ್ರಮ ನಡೀತಾ ಇದೆ. ಏನೋ ಒಂದು ಕೆಲಸ ಆಗ್ಬೇಕು ಅಂದ್ರೆ ಯಾರ ಕಲ್ಪನೆ ಮಾಡ್ಕೋಬೇಕು, ಯಾರ ಕನಸು ಕಾಣಬೇಕು, ಆ ಕನಸನ್ನು ನನಸು ಮಾಡ್ಕೊಳ್ಬೇಕು. ಅದನ್ನ ನನಸು ಮಾಡ್ಬೇಕಾದ್ರೆ ಬೆವರು ಸುರಿಸ್ಬೇಕು, ರಕ್ತ ಸುಟ್ಕೋಬೇಕು. ಅಂತ ಕೆಲಸನ ಜಗದ್ಗುರು ಫಕೀರು ದಿಂಗಾಲೇಶ್ವರ ಮಹಾಸ್ವಾಮಿಗಳು ಮಾಡಿದ್ರು ಅಂತೇಳಿ ಹೇಳಿದ್ರೆ ಅತಿಶಯೋಕ್ತಿ ಆಗೋದಿಲ್ಲ. ಹಗಲು ರಾತ್ರಿ ಅಂದೆ ಊಟ ಮಾಡಿದ್ರೋ ಇಲ್ಲೋ, ಚಹಾ ಕುಡಿದ್ರೋ ಇಲ್ಲೋ, ಪ್ರಸಾದ ತಗೊಂಡ್ರೋ ಇಲ್ಲೋ, ಅವೆಲ್ಲವನ್ನ ನೆನಪಾರಿ ಈ ದೊಡ್ಡ ಕಾರ್ಯಕ್ರಮ ಆಗೋದ್ರೊಳಗ ಗಟ್ಟಿಯಾಗಿ ನಿಂತು ಎಲ್ಲ ಭಕ್ತರನ್ನ ಇವತ್ತು ಸಂಘಟಿಸಿ ನೇತೃತ್ವ ವಹಿಸಿ ಈ ಒಂದು ಪವಿತ್ರ ಕಾರ್ಯಕ್ರಮವನ್ನು ನಾವೆಲ್ಲರೂ ಏನೊಂದು ನಮ್ಮ ಕರ್ತವ್ಯವನ್ನು ನಿಭಾಯಿಸಬೇಕಾಗಿತ್ತು, ಆ ನಿಭಾಯಿಸುವಂಥ ಅವಕಾಶವನ್ನು ಅವರ ನೇತೃತ್ವದಲ್ಲಿ ಮಾಡಿಕೊಟ್ರು. ಅವರು ಇವ ಮಠಕ್ಕೆ ಬಂದು ಭಾಳ ದಿವಸ ಆಗಿಲ್ಲ, ಆದರೆ ಕ್ರಾಂತಿಕಾರಕವಾದಂಥ ಬದಲಾವಣೆಯನ್ನು ತರೋದನ್ನು ಪ್ರಾರಂಭ ಮಾಡಿದರು. ನೀವೇ ನೆನಪು ಮಾಡ್ಕೊಳ್ರಿ, ನೀವು ಯಾವಾಗೂ ಆನೆ ಅಂಬಾರಿ ಮೇಲೆ ಸ್ವಾಮಿಗಳನ್ನ ಕುಂಡ್ರಿಸಿ ತುಲಾಭಾರ ಯಾವಾಗೂ ಕೇಳೇ ಇಲ್ಲ ನೀವು. ಅದನ್ನು ಇವತ್ತ ನೋಡ್ತಾ ಇದ್ದೀರಿ. ಅದಕ್ಕೆ ಯಾರ ಜವಾಬ್ದಾರಿ ಇದ್ರ, ಕಾರಣರಿದ್ರ ಅಥವಾ ನೇತೃತ್ವ ಇದ್ರ, ಕಾರಣ ಕಾರಣ ನೀವ ಭಕ್ತರು, ಆದರೆ ಅದಕ್ಕೆ ನೇತೃತ್ವವನ್ನು ನೀಡಿದವರು ದಿಂಗಾಲೇಶ್ವರ ಮಹಾಸ್ವಾಮಿಗಳು. ಅವರಿಗೆ ಮತ್ತೊಮ್ಮೆ ನಾನು ಈ ಸಂದರ್ಭದಲ್ಲಿ ನನ್ನ ಅಭಿನಂದನೆ ಪೂರ್ವಕವಾಗಿರ್ತಕ್ಕಂಥ ನಮನಗಳನ್ನು ಹೇಳ್ತೀನಿ. ಶಿರಹಟ್ಟಿ ಮಠದ ತತ್ವ ಸಿದ್ಧಾಂತ ನಮ್ಮ ದೇಶದ ಎಲ್ಲ ಮಠಗಳಲ್ಲಿಯೂ ಬಂದ್ರೆ ಇದೊಂದು ಸ್ವರ್ಗ ಆಗತ್ತೆ. ಇದು ನೋಡಿ, ಅವರಲ್ಲಿ ಅರಿವೆಯೊಳಗೂ ಸಹಿತ ಧಾರ್ಮಿಕ ಐಕ್ಯತೆ, ಪೂಜೆಯೊಳಗೂ ಸಹಿತ ಧಾರ್ಮಿಕ ಐಕ್ಯತೆ, ಸಂಗೀತ ಮನರಂಜನೆಯೊಳಗೂ ಸಹಿತ ಧಾರ್ಮಿಕ ಐಕ್ಯತೆ, ಪೂಜೆ ಪುನಸ್ಕಾರಗಳಲ್ಲೂ ಸಹಿತ ಎಲ್ಲವೂ ಒಂದು ಅನ್ನುವಂತಹ ಭಾವನೆ ನಮ್ಮನ್ನೆಲ್ಲ ಮನಸ್ಸು ಕೂಡಿಸುವ, ಮನಸ್ಸನ್ನು ತಿಳಿಗೊಳಿಸಿ ಈ ಸಮಾಜವನ್ನೇ ಸ್ವರ್ಗದೋಪಾದಿಯೊಳಗೆ ತಗೊಂಡು ಹೋಗುವಂಥ ಆ ಪೂಜ್ಯರು ಶಿರಹಟ್ಟಿ ಮಠದ ಸ್ವಾಮಿಗಳ ಈ ಒಂದು ವಿಶೇಷ ಕಾರ್ಯಕ್ರಮ ತುಲಾಭಾರ ನಮ್ಮೆಲ್ಲರಿಗೆ ಬಹಳ ಖುಷಿ ತಂದಿದೆ, ಅಭಿಮಾನ ತಂದಿದೆ.
KARUNADA JANA YouTube ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋಗಳನ್ನು ಶೇರ್ ಮಾಡಿ, ಲೈಕ್ ಮಾಡಿ.
ಮತ್ತೊಮ್ಮೆ ಅವರಿಗೆ ವಂದಿಸಿ ತಮ್ಮೆಲ್ಲರಿಗೆ ನಮಸ್ಕರಿಸಿ ಈ ಕಾರ್ಯಕ್ರಮದೊಳಗೆ ನಾನು ಸನ್ಮಾನ್ಯ ಈಶ್ವರ್ ಖಂಡ್ರೆ ಅವರು, ಎಂ ಬಿ ಪಾಟೀಲ್ರು, ಸಲೀಂ ಅಹ್ಮದ್ ಅವರು ಬರುವಾಗ ಮಾತಾಡ್ತಾ ಇದ್ವಿ. ಏನು ಸ್ವಾಮಿಗಳದ್ದು ಹಿರಿಮೆ ಏನು, ಮಾನ್ಯ ಖಂಡ್ರೆ ಅವರು ವಿಶೇಷವಾಗಿ ಆಶ್ಚರ್ಯ ವ್ಯಕ್ತ ಮಾಡ್ತಕ್ಕಂಥ ಮಾತುಗಳು. ಎಂ ಬಿ ಪಾಟೀಲ್ರು ಈ ಮಟ್ಟಕ್ಕೆ ಬಾಗಲಕೋಟೆ ಬಿಜಾಪುರಕ್ಕೆ ಇರುವಂತಹ ಸಂಬಂಧ ಹೇಗೆ ಹೊಸ ಸ್ವಾಮೀಜಿಯವರಾದ್ರೆ ಬಾಗಲಕೋಟೆಯಿಂದ ಅವ್ರಿಗೆ ಅರಿವೆ ಬರ್ತಾವು, ಅವ್ರಿಗೆ ಕಾಣಿಕೆಗಳು ಬರ್ತಾವು, ವಿಶೇಷವಾಗಿರ್ತಕ್ಕಂಥ ನಡತೆಗಳಿವೆ, ಅವು ಎಲ್ಲವನ್ನ ಹೇಳೋದು. ಸಲೀಂ ಅಹ್ಮದ್ ಅವರಂತೂ ಆ ಮಠದ ವಿಶೇಷವಾಗಿರ್ತಕ್ಕಂಥ ಪೂಜೆ ಪುನಸ್ಕಾರದಿಂದ ಸಂಪೂರ್ಣವಾಗಿ ತಮ್ಮ ಮನಸ್ಸನ್ನು ಸೋತವರು. ಆ ಎಲ್ಲ ಮಾತುಗಳನ್ನು ಮೆಲುಕು ಹಾಕುವಂತ ಏನು ಬಂದಿವಿ ನಾವು, ಅದು ನಮಗೆ ಭಾಳ ಮುದ ನೀಡಿದೆ. ಇವತ್ತಿನ ಈ ಕಾರ್ಯಕ್ರಮದಲ್ಲಿರುವುದೇ ನಮ್ಮ ಪುಣ್ಯ ಭಾಗ್ಯ ಅಂತ ಹೇಳಿ ನಾನು ಭಾವಿಸಿಕೊಂಡು ಮತ್ತೊಮ್ಮೆ ಸಂಘಟಕರು ಈ ಅವಕಾಶವನ್ನೇನು ಒದಗಿಸಿಕೊಟ್ರಿ, ಅದಕ್ಕಾಗಿ ನಿಮಗೆ ಶಿರಸಾಷ್ಟಾಂಗ ನಮಸ್ಕಾರ ಹೇಳಿ ನನ್ನ ಮಾತು.